ಕರ್ನಾಟಕ ರಾಜ್ಯ ಶಾಮಿಯಾನ ಮತ್ತು ಧ್ವನಿ ಬೆಳಕು ಕ್ಷೇಮಾಭಿವೃದ್ಧಿ ಸಂಘದಿಂದ 5ನೇ ಮಹಾ ಅಧಿವೇಶನ ಈಗಾಗಲೇ ದಾವಣಗೆರೆಯಿಂದ ನಿಗದಿಯಾಗಿದ್ದು, ಜೂನ್ 14, 15, 16ರಂದು ನಡೆಯಲಿರುವ ಈ ಸಮಾವೇಶಕ್ಕೆ ಸುಧಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ, ಸಿರಿಬಂಗೊಂಡಳ್ಳಿ ರಸ್ತೆ, ದಾವಣಗೆರೆಯಲ್ಲಿ ಭರದ ಸಿದ್ಧತೆಯಿಂದ ಈ ಕಾರ್ಯಕ್ರಮ ನೆರವೇರಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ನಾನಾ ಜಿಲ್ಲೆಗಳಿಂದ ಎಲ್ಲ ಮಾನವ ವೃತ್ತಿ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಆರ್ ಲಕ್ಷ್ಮಣ್, ಕರ್ನಾಟಕದ ರಾಜ್ಯ ಶಾಮಿಯಾನ ಮತ್ತು ಧ್ವನಿ ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಆರ್ ಲಕ್ಷ್ಮಣ್ ಅವರು ನಮ್ಮ ಹೆಸರು. ಈಗಾಗಲೇ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಉಸ್ತುವಾರಿ ಅಧ್ಯಕ್ಷರಾಗಿರ್ಬೋದು, ನಮ್ಮೆಲ್ಲ ವೃತ್ತಿ ಬಾಂಧವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಸಕಲ ಸಿದ್ಧತೆಯನ್ನು ನಡೆಸ್ತಿದ್ದಾರೆ. ನೀವೆಲ್ಲರೂ ನಮಗೆ ಸಹಕರಿಸಿದಂಥ, ತನು ಮನ ಧನದಿಂದ ಎಲ್ಲ ಸಹಕರಿಸಿದಂಥ ಎಲ್ಲ ನನ್ನ ವೃತ್ತಿ ಬಾಂಧವರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮ ನಡೀತಕ್ಕಂಥ 100 by 300 German pandal ಹಾಕಿದ್ದು, ಅದರಂತೆ ಕೆಳಗಡೆ ಯಾವುದೇ ಮಳೆಗೆ ಅನಾಹುತ ಆಗದಂತೆ ಪ್ಲಾಟ್ಫಾರ್ಮ್ ನಿರ್ವಹಿಸಿದ್ದು, ಅದೇ ರೀತಿಯಾಗಿ 100 ಇಂಟು 60 ಪೆಂಡಾಲನ್ನು ಹಾಕಿದ್ದು, ಅದು ಸಮೇತ ಸ್ಟಾಲ್ಗಳಿಗೆ ಬರುವಂಥ ಎಲ್ಲ ನಮ್ಮ ವೃತ್ತಿ ಬಾಂಧವರು ಮಳೆ ಆಗಿರ್ಬೋದು, ಯಾವುದೇ ರೀತಿಯಂಥ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ನಮ್ಮ ವೃತ್ತಿ ಬಾಂಧವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೆಲಕ್ಕೆಲ್ಲ ಪ್ಲಾಟ್ಫಾರ್ಮ್ ಹಾಕಿ ಮಳೆ ನೀರು ತೊಂದರೆ ಆಗದ ರೀತಿಯಾಗಿ ಬರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ತೊಂದರೆ ಆಗದ ರೀತಿಯಾಗಿ ಪ್ರತಿಯೊಂದು ಲಾಡ್ಜಿನ ವ್ಯವಸ್ಥೆ ಆಗಿರ್ಬೋದು, ಚೌಟ್ರಿ ವ್ಯವಸ್ಥೆ ಆಗಿರ್ಬೋದು, ಈಗಾಗಲೇ ಎಲ್ಲ ನೆರವೇರಿಸುತ್ತಿದ್ದು, ಸಕಲ ಸಿದ್ಧತೆಯಿಂದ ಎಲ್ಲ ವೈಭವಗೊಂಡಿದ್ದು, ಈ ಕಾರ್ಯಕ್ರಮ ನೋಡೋಕ್ಕೆ ಒಂದು ದಾವಣಗೆರೆ ಅದ್ದೂರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು ಮಹೇಶ್ವರ BV, ರಾಜ್ಯ ಉಪಾಧ್ಯಕ್ಷರು. ದಾವಣಗೆರೆ ವೈಭವ 2025 ಅದ್ಧೂರಿಯಾಗಿ ಕಾರ್ಯಕ್ರಮ ಪ್ರಾರಂಭಿಸಿದ್ದೀವಿ. 14, 15, 16 ಜೂನ್ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮಕ್ಕೆ ಏರ್ಪಡಿಸಿದ್ದೀವಿ. ಎಲ್ಲದಕ್ಕೂ ಎಲ್ಲರಿಗೂ ಸ್ವಾಗತ ಕೊಡ್ತೀವಿ. ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮಸ್ತೆ. ದಾವಣಗೆರೆ ಬೆಣ್ಣೆ ನಗರಿಯಲ್ಲಿ 5ನೇ ಅಧಿವೇಶನ ಮಹಾಧಿವೇಶನ ಭರದಿಂದ ಸಾಗಿದೆ ನೋಡಿರಿ. ಈ ಕಾರ್ಯಕ್ರಮ ಭಾಳ ತೋರ್ಸೋಣ ಆ ಕಡೆ ನೋಡಿರಿ. ಆ ಕಡೆ ವರ್ಕ್ ಮಾಡ್ತಿದ್ದಾರೆ, ಈ ಕಡೆ ವರ್ಕ್ ಮಾಡ್ತಿದ್ದಾರೆ, ಈ ಕಡೆನೂ ವರ್ಕ್ ಮಾಡ್ತಿದ್ದಾರೆ, ಈ ಕಡೆ ಇಲ್ಲಿ ತೋರ್ಸೋಣ, ಈ ಕಡೆ ವರ್ಕ್ ಮಾಡ್ತಿದ್ದಾರೆ. ವರ್ಕರ್ಸ್ ಎಲ್ಲ ಕೂತಿದ್ದಾರೆ. ಭಾಳ ಭಾಳ ಭರದಿಂದ ಸಾಗಿದೆ ಕಾರ್ಯಕ್ರಮ. ಭಾಳ ಯಶಸ್ವಿಯಾಗಿ ಸಾಗಬೇಕಾಗಿ ವಿನಂತಿ. ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಮಸ್ಕಾರ.
ನಾನು ಹೆಸರು BS Anjaneya, Davanagere ಜಿಲ್ಲಾಧ್ಯಕ್ಷರು, ದನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ದಾವಣಗೆರೆ. 5ನೇ ಮಹಾ ಅಧಿವೇಶನ. ಈ ಕಾರ್ಯಕ್ರಮಕ್ಕೆ ನಮ್ಮ ದಾವಣಗೆರೆ ಜಿಲ್ಲಾ ಮತ್ತು ಕರ್ನಾಟಕದ ರಾಜ್ಯದಂತ ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಕಳಕಳಿಯಿಂದ ಕೇಳಿಕೊಡ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರು ಆರ್ ಲಕ್ಷ್ಮಣ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ನೀವು ಎಲ್ಲ ಸೇರಿ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ನಡೆಸೋಣ ಅಂತ ನಮ್ಮ ವೃತ್ತಿ ಬಾಂಧವರು ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಡ್ತೇವೆ.
ಬೆಣ್ಣೆ ದೋಸೆ ದೇವನಗರಿ ಉತ್ಸವಕ್ಕೆ, ವೈಭವದ ಉತ್ಸವಕ್ಕೆ ಬನ್ನಿ. ಎಲ್ಲ ಶಾಮಿಯಾನ, ವಿದ್ಯುತ್ ದೀಪ ಅಲಂಕಾರ, ಹೂವಿನ ಮಂಟಪ, <clears throat> ಧ್ವನಿವರ್ಧಕ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ತಿಪ್ಪೇಶ್ರಾವ್ ಚವಾಣ್, ತಿಪ್ಪೇಸ್ವಾಮಿ ಸೌಂಡ್ ಸಿಸ್ಟಮ್, ದಾವಣಗೆರೆ. ದಯಮಾಡಿ ಬನ್ನಿ.
ಜಯ ಶ್ರೀಮನ್ನಾರಾಯಣ. ಕರ್ನಾಟಕ ರಾಜ್ಯ ಶಾಮಿಯಾನ ಸಂಘ 5ನೇ ಮಹಾಧಿವೇಶನ ದಾವಣಗೆರೆಯಲ್ಲಿ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದ ಎಲ್ಲ ಅದ್ಧೂರಿಯಾಗಿ ಭರದಿಂದ ಕಾರ್ಯಕ್ರಮಗಳನ್ನು ತಯಾರಿ ನಡೀತಾ ಇದೆ. ತಾವುಗಳೆಲ್ಲ ಭಾಗವಹಿಸಿ ಬನ್ನಿ, ಯಶಸ್ವಿಗೊಳಿಸಿ. ಜೈ ಶ್ರೀಮನ್ನಾರಾಯಣ.
ಎಲ್ಲರಿಗೂ ನಮಸ್ಕಾರ. ನಾನು ದಾವಣಗೆರೆಯಿಂದ ಶ್ರೀಶೈಲ ಡೆಕೋರೇಷನ್ ವೀರೇಶ್ವರ್ ಮಾತಾಡ್ತಾ ಇರೋದು. ಜೂನ್ 14, 15, 16 5ನೇ ಮಹಾಧಿವೇಶನ ದಾವಣಗೆರೆಯಲ್ಲಿ ನಡೆಯಲಿದೆ. ಇಲ್ಲಿ ಎಲ್ಲ ನಮ್ಮೆಲ್ಲ ಡೆಕೋರೇಷನ್, ಎಲ್ಲ ವೃತ್ತಿ ಬಾಂಧವರು, ಎಲ್ಲ ಶಾಮಿಯಾನದವರು, ಎಲ್ಲ ಸೌಂಡ್ ಸಿಸ್ಟಮ್ನವರು ಎಲ್ಲ ಭರದ ಸಿದ್ಧತೆ ನಡೀತಾ ಇದೆ. ನೀವು ಹಿಂದೆ ಕಾಣ್ತಾ ಇದ್ದೀರಾ, ನೋಡ್ತಾ ಇರ್ಬೋದು ಎಷ್ಟು ಜನ ಶ್ರಮ ವಹಿಸ್ತಾ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಜನದ ಶ್ರಮ ಇದೆ ಇಲ್ಲಿ. ಅದರಿಂದ ತಾವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮನ ತನು ಮನ ಧನದಿಂದ ಬಂದು ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮನ ದಾವಣಗೆರೆಯಲ್ಲಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶಾಮಿಯಾನ ಮತ್ತು ಧ್ವನಿವರ್ಧಕ ದೀಪಾಲಂಕಾರ ಪುಷ್ಪಾಲಂಕಾರ ಸಂಘದ ವತಿಯಿಂದ 5ನೇ ವೈಭವದ ಮಹಾಧಿವೇಶನಕ್ಕೆ ಅಂತಿಮ ಸಿದ್ಧತೆಗಳು ನಡೀತಾ ಇದೆ. ನೋಡ್ರಿ, ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಓನರ್ಸ್ಗಳೆಲ್ಲ ಕಾರ್ಯಕರ್ತರ ಥರ ಕೆಲಸ ಮಾಡ್ತಾ ಇದ್ದಾರೆ. ಅದ್ಧೂರಿಯ ಒಂದು ವೈಭವದ ಸಮಾವೇಶಕ್ಕೆ ನೀವೆಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ಕೊತ ಇದ್ದೇವೆ.
ಎಲ್ಲ ಕರ್ನಾಟಕ ವೃತ್ತಿ ಬಾಂಧವರಿಗೆ ನನ್ನ ಶಾಮಿಯಾನ, ದಾವಣಗೆರೆ ಶಾಮಿಯಾನ ಮತ್ತು ಧ್ವನಿವರ್ಧಕ ಲೈಟಿಂಗ್ ಅಲಂಕಾರ ಮತ್ತು ಹೂವಿನ ಅಲಂಕಾರ ಎಲ್ಲರ ಪರವಾಗಿ ಒಂದು
ಮೆಸೇಜ್ ಹೇಳೋದೇನಂದ್ರೆ,
ತಮಗೆ ಮೆಸೇಜ್ ಹೇಳೋದೇನೆಂದರೆ, ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ವೃತ್ತಿ ಬಾಂಧವರು ಧ್ವನಿವರ್ಧಕ ಮತ್ತು ಶಾಮಿಯಾನ ಮತ್ತು ಲೈಟಿಂಗ್ ಎಲ್ಲರೂ ಸೇರಿಕೊಂಡು ಈ 5ನೇ ಅಧಿವೇಶನ ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ತಾವು ದಯಮಾಡಿ ಕರ್ನಾಟಕದಲ್ಲಿರುವಂಥ ಎಲ್ಲ ನನ್ನ ಕುಲ ಬಾಂಧವರು, ಶಾಮಿಯಾನ ಆಗಿರ್ಬೋದು, ಲೈಟಿಂಗ್ ಬಾಂಧವರಾಗಿರ್ಬೋದು, ಡೆಕೋರೇಷನ್ ಬಾಂಧವರಾಗಿರ್ಬೋದು, ಮತ್ತು ನಮ್ಮ ಕೆಲಸ ಮಾಡುವಂಥ ಪ್ರತಿಯೊಂದು ವೃತ್ತಿ ಬಾಂಧವರು ಈ ಅಧಿವೇಶನಕ್ಕೆ ದಯಮಾಡಿ ಬಂದು ಈ ಅಧಿವೇಶನವನ್ನು ಯಶಸ್ವಿ ಮಾಡೋಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ರಾತ್ರಿ ಎಲ್ಲ ಬರ್ತಿ ಮಳೆ, ಆ ಮಳೆಗೆ ಕೆಲಸ ಮಾಡ್ತಾ ಇದ್ದಾರೆ.
ಮೂಲೆ ಮೂಲೆಗಳಿಂದ ಕೂಡ ಎಲ್ಲ ಹಳ್ಳಿ ಹಳ್ಳಿಯಿಂದ ಕೂಡ ಎಲ್ಲ ಇಲ್ಲಿ ಬಂದು ತಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ತಿದ್ದೇವೆ.
ಕಳಕಳಿಯಿಂದ ಬೇಡಿಕೊಳ್ತೇವೆ.